Oneindia Kannada YouTube ಚಾನೆಲ್ಗೆ ಸ್ವಾಗತ. ಇಬ್ಬರು ಶಾಸಕರು ಕೈಕೊಟ್ರು Ahmed Patel ಗೆದ್ದಿದ್ದಾದ್ರೂ ಹೇಗೆ? ಇಂಥ ಒಂದು ಡೌಟ್ ಈಗ ಎಲ್ಲರಲ್ಲೂ ಹುಟ್ಟದೆ. ಯಾಕೆ ಅಂತ ನಿಮ್ಗೆ ಈ ವಿಡಿಯೋ ನೋಡಿ ಗೊತ್ತಾಗತ್ತೆ. ಅಂತೂ ಇಂತೂ Gujarat ನ ಈ ಬಾರಿಯ Rajyasabha ಚುನಾವಣೆಯಲ್ಲಿ Congress ನ Ahmed Patel ಅವರು ಅಗ್ನಿ ಪರೀಕ್ಷೆಯನ್ನ ಗೆದ್ದಿದ್ದಾರೆ. ಇದೊಂದು ರೀತಿ ಐತಿಹಾಸಿಕ ಜಯ ಅಂದ್ರೆ ತಪ್ಪೇನಿಲ್ಲ. ಇಡೀ ದೇಶದ ಗಮನ ಸೆಳೆದಿದ್ದ ಈ ಚುನಾವಣೆಯು Congress ಹಾಗೂ BJP ನಡುವಿನ ಭಾರಿ ಪೈಪೋಟಿಗೆ ಕಾರಣವಾಗಿತ್ತು. Congress ನ ಹಿರಿಯ ನಾಯಕರಾದ Ahmed Patel ಅವರನ್ನ ಸೋಲಿಸಲು BJP ಮಾಡಿದ ಎಲ್ಲಾ ರಣತಂತ್ರಗಳು ವಿಫಲವಾಗಿ ಕೊನೆಯಲ್ಲಿ ಗೆಲುವಿನ ಮಾಲೆ ಈ ಹಿರಿಯ ನಾಯಕನ ಕೊರಳನ್ನೇ ಅಲಂಕರಿಸಿದೆ. ಆದರೆ ಇಲ್ಲೊಂದು ನಿಗೂಢತೆ ಇದೆ. ಗೆಲುವಿಗಾಗಿ Ahmed Patel ಅವರಿಗೆ ಬೇಕಿದ್ದು 45 ಮತ. ಪ್ರತಿಯೊಬ್ಬ ಅಭ್ಯರ್ಥಿಗೂ ಇಷ್ಟೇ ಮತಗಳು ಬೇಕಿತ್ತು. ಆದ್ರೆ BJP ಯ ಕಡೆಗೆ ವಾಲಿದ ಕೆಲ Congress ಶಾಸಕರು ಮತದಾನದ ಅರ್ಹತೆಯನ್ನ ಕಳ್ಕೊಂಡ್ರು. ಹೈಕಮಾಂಡ್ಗೆ ನಿಷ್ಠರಾಗಿದ್ದವರು ಒಟ್ಟು 44 Congress ಶಾಸಕರು. ಇಂಥ ಸಂದರ್ಭದಲ್ಲೂ Congress ನ 44 ಶಾಸಕರಲ್ಲಿ ಇಬ್ಬರು ಮತದಾನದ ವೇಳೆ ಅಡ್ಡಮತ ಚಲಾಯಿಸಿ ಕೊನೆ ಕ್ಷಣದಲ್ಲಿ ಅಹ್ಮದ್ ಪಟೇಲ್ಗೆ ಕೈಕೊಟ್ರು. ಆದ್ರೂ Ahmed Patel ಗೆಲುವು ಸಾಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಅದ್ ಹೇಗೆ, ಅದ್ಯಾವ ಚಮತ್ಕಾರ ಜರುಗ್ತು ಅನ್ನೋ ಇತ್ಯಾದಿ ಕುತೂಹಲಕಾರಿ ಮಾಹಿತಿಗಳನ್ನ ನಾನೀಗ ಕೊಡ್ತಾ ಇದ್ದೇನೆ, ಕೇಳಿಸ್ಕೊಳ್ಳಿ. ಅಹಮದ್ಗೆ ಬೇಕಿದ್ದ ಮತಗಳೆಷ್ಟು? ಈ ಬಾರಿಯ Gujarat Rajyasabha ಚುನಾವಣೆಯಲ್ಲಿ ಮತದಾನ ಮಾಡಿದ ಶಾಸಕರ ಸಂಖ್ಯೆ 176. Ahmed Patel ಅವರ ಗೆಲುವಿಗಾಗಿ 45 ಮತಗಳು ಬೇಕಿತ್ತು. ಈ ವೇಳೆ 2 ಮತಗಳನ್ನ ಚುನಾವಣಾ ಆಯೋಗ ಅಸಿಂಧುಗೊಳಿಸಿದೆ. ಹಾಗಾಗಿ ಒಟ್ಟು ಮತದಾರರ ಸಂಖ್ಯೆ 174ಕ್ಕೆ ಇಳಿಯಿತು. ಆಗ Ahmed Patel ಅವರಿಗೆ ಗೆಲುವಿಗಾಗಿ 44 ಮತಗಳು ಬೇಕಾದ್ವು. ಸರಿಯಾಗಿ ಅಷ್ಟೇ ಮತಗಳನ್ನ ಕೂಡ ಅವರು ಪಡ್ಕೊಂಡಿದ್ದಾರೆ. ಇನ್ನು Congress ನ ಇಬ್ಬರು ಶಾಸಕರು ಅಡ್ಡ ಮತದಾನ ಹಾಕಿದ್ರಿಂದಾಗಿ ಹಾಗೂ ಅವು ಅಸಿಂಧು ಅಂತ ಘೋಷಿಸಲ್ಪಟ್ಟಿದ್ರಿಂದಾಗಿ ಗೆಲುವಿನ ಗುರಿ ಒಂದು ಮೆಟ್ಟಿಲು ಕಡಿಮೆಯಾಯಿತು. ಆಗ ಗೆಲುವಿಗಾಗಿ ಎಲ್ಲಾ ಅಭ್ಯರ್ಥಿಗಳಿಗೂ 44 ಮತಗಳು ಬೇಕಾದ್ವು. ಆದ್ರೆ ಮತದಾನದ ವೇಳೆ Congress ನ ಪಾಳೆಯದ ಒಬ್ಬ ಶಾಸಕ ಪಟೇಲ್ ವಿರುದ್ಧವೇ ಮತ ಚಲಾಯಿಸಿದ್ದಾರೆ. ಆದ್ರೆ ಅವರ ಗೆಲುವಿಗೆ ಬೇರೊಂದು ಪಕ್ಷದಿಂದ ಬಂದ ಒಂದು ಮತ ಕಾರಣವಾಗಿದೆ. ಇದು ಯಾರೆಂದು ಇನ್ನೂ ಪಕ್ಕಾ ಆಗಿಲ್ಲ. ಈ ಬಗ್ಗೆ Congress ನಲ್ಲಿ ವಿಶ್ಲೇಷಣೆ ನಡೀತಾ ಇದೆ. ಅಂಡ್ ಇಲ್ಲೊಂದು ಡೌಟ್ ಏನಪ್ಪಾ ಅಂದ್ರೆ, ಕೊನೆ ಕ್ಷಣದಲ್ಲಿ ಎನ್ಸಿಪಿ ಅಥವಾ ಜೆಡಿಯು ಕೈ ಹಿಡಿತಾ? ಖುದ್ದು Ahmed Patel ಅವರ ಲೆಕ್ಕಾಚಾರದ ಪ್ರಕಾರ ಜೆಡಿಯು ಪಕ್ಷದ ಚೋಟುಬಾಯಿ ವಾಸವ ಅಥವಾ ಎನ್ಸಿಪಿಯ ಇಬ್ಬರು ಶಾಸಕರಲ್ಲಿ ಒಬ್ಬರು ತಮ್ಮ ಪರವಾಗಿ ಮತ ಹಾಕಿರಬಹುದು ಅಂತ ಹೇಳಲಾಗಿದೆ. ಹಾಗಿದ್ರೆ Ahmed Patel ಅವರ ಗೆಲುವು ಏನನ್ನ ಸೂಚಿಸುತ್ತೆ? ಜೊತೆಗೆ Ahmed Patel ಅವರ ಗೆಲುವು ನ್ಯಾಚುರಲ್ ಅಲ್ವಾ? ಏನೋ ಒಂದು ಕಾರಣ ಒಟ್ನಲ್ಲಿ Ahmed Patel ಅಂತೂ ಇವತ್ತು ಗೆಲುವನ್ನ ಸಾಧಿಸಿಕೊಂಡಿದ್ದಾರೆ. ಸೊ ನೋಡೋಣ ಇದಕ್ಕೆ BJP ಯಾವ ತರ ಪ್ರತಿಕ್ರಿಯೆ ಕೊಡುತ್ತೆ ಅಂತ. ಈ ಗೆಲುವಿನ ನಂತರ BJP ಏನ್ ಮಾಡತ್ತೆ, ಹಾಗೆ ಮುಂದಕ್ಕೆ Congress ಯಾವ ರೀತಿಯಲ್ಲಿ ಹೆಜ್ಜೆ ಇಡುತ್ತೆ, ಪ್ರತಿಯೊಂದನ್ನು ಕಾದ್ ನೋಡ್ಬೇಕಿದೆ. ನಾವು ನಿಮ್ಗೆ ಇದ್ರ ಬಗ್ಗೆ ಅಪ್ಡೇಟ್ಸ್ ಗಳನ್ನ ಕೊಡ್ತಾನೆ ಇರ್ತೀವಿ. ಸೊ ಮಿಸ್ ಮಾಡಬೇಡಿ, ನೋಡ್ತಾ ಇರಿ ನಮ್ಮ Oneindia Kannada YouTube channel. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ. ಜೊತೆಗೆ ಈ ವಿಡಿಯೋ ಬಗ್ಗೆ ನಿಮ್ಗೆ ಏನಾದ್ರು ಕಮೆಂಟ್ಸ್ ಇದ್ರೆ ಮಿಸ್ ಮಾಡದೆ ಕಮೆಂಟ್ ಕೂಡ ಮಾಡಬಹುದು.